ಏಳನೆಯ ಸ್ಥಳ. ಯೇಸುಸ್ವಾಮಿಯು ಎರಡನೇ ಬಾರಿ ನೆಲದ ಮೇಲೆ ಮಕ್ಕಡೆಯಾಗಿ ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಶಿಲುಬೆ ಹೊತ್ತು ಹೋಗುತ್ತಿದ್ದ ಯೇಸುವಿಗೆ ದೇಹಕ್ಕಿಂತ ಮನಸ್ಸಿನ ನೋವು ಹೆಚ್ಚಾಗಿದ್ದಂತೆ ಕಾಣುತ್ತಿತ್ತು. ಆ ದುಗುಡದಲ್ಲೇ ಶಕ್ತಿಗುಂದಿದ್ದ ಅವರ ದೇಹ ಶಿಲುಬೆಯ ಭಾರ ತಾಳಲಾರದೆ ನೆಲಕ್ಕೆ ಕುಸಿದು ಬೀಳುತ್ತಾರೆ. ಈ ನೋವಿನ ದೃಶ್ಯವನ್ನು ನೋಡುತ್ತಿದ್ದ ತಾಯಿ ಕಂಗಾಲಾಗಿ ಇದ್ದಲ್ಲಿಯೇ ತಾವು ಕುಸಿದು ಬಿದ್ದರು. ಗುರುವು ಪ್ರಭುವು ಎನ್ನುತ್ತಿದ್ದ ಯಾರೊಬ್ಬರೂ ಯೇಸುವಿನ ನೆರವಿಗೆ ಬರಲಿಲ್ಲ. ಆ ಕ್ರೂರ ಸೈನಿಕರ ಚಾಟಿ ಏಟಿನ ನೋವನ್ನು ಅನುಭವಿಸುತ್ತಾ ಯೇಸು ತಾವೇ ಎದ್ದು ಮುನ್ನಡೆಯುತ್ತಾರೆ. ಪ್ರಾರ್ಥನೆ. ಕಣ್ಣೀರ ಒರೆಸುವ ನಮ್ಮ ತಾಯಿಯೇ, ಪದೇ ಪದೇ ಪಾಪದಲ್ಲಿ ಬಿದ್ದು ಯೇಸುವಿಗೆ ದುಃಖ ನೀಡುವ ನಾನು ಇನ್ನಾದರೂ ಎಚ್ಚೆತ್ತುಕೊಂಡು ಅವರ ಪ್ರೀತಿ ಮಾರ್ಗದಲ್ಲಿ ನಡೆಯುವಂತೆ ಪ್ರಾರ್ಥಿಸಿರಿ ತಾಯೇ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.